ಬಂದಾಗಿಂದ ನಾವ್ ಏನ್ ಅನ್ಕೊಂಡಿದೀವೋ ಅದೆಲ್ಲ ಸಕ್ಸಸ್ ಆಗಿದೆ.
ತುಂಬ ಒಳ್ಳೆಯದಾಗಿದೆ ಸರ್, ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನನಗೆ ಜಾಬ್ ಆಯಿತು.
ಅಂದ್ರೆ ಅಷ್ಟು ಪವರ್ ಇದೆ ಇಲ್ಲಿ, ನಮ್ಮನ್ನ ಸೆಲ್ಕೊಳೋ ಅಷ್ಟು ಪವರ್ ಇದೆ.
ನೀವು ನೋಡ್ತಾ ಇದ್ದೀರಾ TIME9NEWS. ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ವಾರ ಬಂತಮ್ಮ ಗುರುವಾರ ಬಂತಮ್ಮ. ಗುರುವಾರ ಅಂದರೆ ರಾಯರ ವಾರ. ಬನ್ನಿ ರಾಯರ ಸನ್ನಿಧಿನ ದರ್ಶನ ಮಾಡ್ಕೊಂಬರೋಣ. ಸ್ವಾಮಿ, ನಿಮ್ಮ ಹೆಸರು, ಇಲ್ಲಿನ ವಿಶೇಷತೆ ಏನು?
ನನ್ನ ಹೆಸರು ಬಂದು ನಾಗರಾಜ್ ಉಪಾಧ್ಯಾಯ. ಇಲ್ಲಿಯ ವಿಶೇಷತೆ ಅಂದರೆ ಇಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಇದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇರುತ್ತೆ. ಈಗ ಕಾಯಿ ಕಟ್ಟೋದಂದರೆ ಭಾಳ ವಿಶೇಷ ಇಲ್ಲ. ಹಾಗೆ ಕಾಯಿ ಕಟ್ಟಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರು ಇಲ್ಲಿ ತುಪ್ಪ ದೀಪ ಹಚ್ಬೋದು, ಪ್ರದಕ್ಷಿಣೆ ಮಾಡಿ 21. ಆಮೇಲೆ ಇದು ಗುರು ರಾಯರಿಗೆ 12 ಪ್ರದಕ್ಷಿಣೆ ಹಾಕಿದರೆ ಭಾಳ ವಿಶೇಷ. ಆಮೇಲೆ ಇದಕ್ಕೆ ತುಪ್ಪ ದೀಪ 8 ಸುತ್ತು ಹಾಕಿ ಇದು ಮಾಡ್ಬೋದು ತುಪ್ಪ ದೀಪಕ್ಕೆ. ಆಮೇಲೆ ಇದಲ್ಲದೆ ನಿಮಗೆ ಪ್ರಾಬ್ಲಮ್ಗೆ ಒಂದು ಕಾಯಿ ಕೊಡ್ತಾರೆ, ಅದು 21 ವಾರ ಮಾಡ್ತಾ ಬರಬೇಕು. 21 ವಾರ ಕ್ರಮೇಣ ಮಾಡುವಾಗ ಅದು ಅದರಲ್ಲಿ ನಿಮಗೆ ಸೊಲ್ಯೂಷನ್ ಏನಿದೆ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಬರ್ತದೆ. ಅದು ಪ್ರತಿ ಒಂದು ಸಂಕಲ್ಪ ಮಾಡಿ ಕಾಯನ್ನು ಒಂದು ಕಟ್ಟಲಿಕ್ಕಿರುತ್ತೆ. ಕಟ್ಟಿ ಆದಮೇಲೆ ಅದು ಪ್ರದಕ್ಷಿಣೆ ಒಟ್ಟು 54 ಪ್ರದಕ್ಷಿಣೆ ಆಗಬೇಕು. ಹೋಮಕುಂಡಕ್ಕೆ 8, ಆಮೇಲೆ 16, ಆಮೇಲೆ 29, ಆಮೇಲೆ 26, ಈ ಥರ 54 ಪ್ರದಕ್ಷಿಣೆ ಆಗ್ತದೆ ಒಂದು ದಿವಸದಲ್ಲಿ. ಆಮೇಲೆ ಪ್ರತಿ ವಾರ ಬಂದು ಯಾವ ದಿವಸ ಒಂದು ಕೊಟ್ಟಿರ್ತೇವೆ ಆ ದಿವಸ ಬಂದುಬಿಟ್ಟು ಕಾಯಿಯನ್ನು ತೆಗೆದುಕೊಂಡು ಮತ್ತೆ ಅದೇ ಪ್ರದಕ್ಷಿಣೆ ಹಾಕೋದು. ಆಮೇಲೆ 21 ಏನಂದರೆ ತುಪ್ಪದ ದೀಪ ಅದು ಕಂಪಲ್ಸರಿ ಹಚ್ಚಲೇಬೇಕು. ಆಮೇಲೆ ಇಲ್ಲಿವರೆಗೆ ಬೆಂಗಳೂರಿನವರಿಗೆ ಮಾತ್ರ ಇಷ್ಟ. ಆಮೇಲೆ ಒಂದೇ ಕಾಯಿ, ಆಮೇಲೆ ಬೇರೆ ಊರಿನವರಿಗಾದರೆ 2 ಕಾಯಿ, ಅದು ಒಂದು ತೊಗೊಂಡೋಗ್ಲಿಕ್ಕೆ ಕೊಡ್ತೇವೆ, ಒಂದು ಇಲ್ಲಿ. ಅದು 7 ವಾರ ನಂತರ ಇಲ್ಲಿ ಬರಲಿಕ್ಕೆ ಬರಬೇಕು. ಆಮೇಲೆ ಅದರ 7 ವಾರ ನಂತರ ಮತ್ತೆ ಎಲ್ಲ ಕಂಪ್ಲೀಟ್ 21 ವಾರ ಆದಮೇಲೆ ಹೋಮ ಎಲ್ಲ ಇರ್ತದೆ, ಅದು ಇದು ಮಾಡ್ಬೋದು. ಅಷ್ಟರೊಳಗೆ ನಿಮಗೆ ಏನಿದು ನಿಮ್ಮ ಕೋರಿಕೆಯನ್ನು ಗುರುರಾಯರು ಇದು ಮಾಡ್ತಾರೆ.
ಪ್ರತಿದಿನ ಕೂಡ ಓಪನ್ ಇರುತ್ತಾ?
ಪ್ರತಿ ನೋಡಿ ಗುರುವಾರ ಬಂದು 3 ಗಂಟೆಗೆ ಓಪನ್ ಆಗುತ್ತೆ. 3 ಗಂಟೆಯಿಂದ ಭಕ್ತಾದಿಗಳಿಗೆ ಯಾರು ಇಲ್ಲಿ ಟೈಮಿಂಗ್ಸ್ ಅಂತ ಇಲ್ಲ, ಈ ಚಳಿಯಲ್ಲಿ ಬರಲಿ ಮಳೆಯಲ್ಲಿ 3 ಗಂಟೆಗೆ ಓಪನ್ ಮಾಡಿ ಬಾಗಿಲು ಓಪನ್ ಮಾಡ್ತಾರೆ. ಆಮೇಲೆ ಪ್ರತಿನಿತ್ಯ ಅನ್ನ ದಾಸೋಹ ಇದ್ದೇ ಇರ್ತದೆ, ಯಾರಿಗೂ ಇದು ಮಾಡಿ ಇದು ಮಾಡಲ್ಲ. ಪ್ರತಿ ಬೆಳಗ್ಗೆ 6 ಗಂಟೆಯಿಂದ 3 ಗಂಟೆಯಿಂದ ಶುರುವಾಗುತ್ತೆ. ಬಂದ ಭಕ್ತಾದಿಗಳಿಗೆ ದಾಸೋಹ ಕಾರ್ಯಕ್ರಮ ಇರುತ್ತೆ, ರಾತ್ರಿ ತನಕ ಇರುತ್ತೆ 11 ಗಂಟೆ ತನಕ.
ಸ್ವಾಮಿ, ಇಲ್ಲಿ ನಾವು ನೋಡ್ತಾ ಇರ್ಬೋದು ಕಾಯಿಗಳ ಮೇಲೆಲ್ಲ ಹೆಸರುಗಳನ್ನ ಬರೆದಿದ್ದಾರೆ.
ಅದೇ ಇವತ್ತು ನೀವು ಸಂಕಲ್ಪ ಮಾಡುವಾಗ ಬಟ್ಟೆ ಮೇಲೆ ಕಾಯಿ ಕೊಡ್ತೇವೆ. ಆಮೇಲೆ ಅದು ಕಟ್ಟುವಾಗ ಅವರ ಹೆಸರು ಮತ್ತು ಡೇಟು, ಆಮೇಲೆ ಅದು ಕಟ್ಟಬೇಕು. ಪ್ರದಕ್ಷಿಣೆ ಹಾಕಿದ ಮೇಲೆ ಎಲ್ಲಿ ನೀವು ಕಟ್ಟಿರ್ತೀರೋ ಅದೇ ನೆಕ್ಸ್ಟ್ ವಾರ ಬರುವ ವಾರದಲ್ಲಿ ಬಂದ್ಬಿಟ್ಟು ಅದೇ ಬಿಚ್ಚಿಬಿಟ್ಟು ಪ್ರದಕ್ಷಿಣೆ ಹಾಕೋದು ಹಾಕಬೇಕು. ಮತ್ತು ಅದೇ ಎಲ್ಲ ಇದು ಹಾಕಿದ ಮೇಲೆ ಪ್ರದಕ್ಷಿಣೆ ಹಾಕಿದ್ಮೇಲೆ ಎಲ್ಲಿ ಇಟ್ಟಿರ್ತಾರೋ ಅಲ್ಲೇ ಇಡಬೇಕು ಅದು.
ಸ್ವಾಮಿ, ಇವಾಗ ನಾನು ಬಂದು ಇಲ್ಲಿ ಕಟ್ಟಿರ್ತೀನಿ, ಮತ್ತೆ ಇನ್ನೊಂದು ವಾರ ಬಂದಾಗ ಆ ಕಾಯಿ ನಮಗೆ ಸಿಗುತ್ತಾ?
ಸಿಗುತ್ತೆ. ಎಲ್ಲಿ ಕಟ್ಟಿರ್ತಾರೋ ಅದು ನಿಮಗೆ ನೆನಪಿರಬೇಕು. ಆ ನೆನಪಿರೋ ಜಾಗದಲ್ಲೇ ಕಟ್ಟಬೇಕು. ಈಗ ಅದ್ರ ಮೇಲೆ ನಿನ್ನ ಇಬ್ಬರು ಮೂರು ಜನ ಕಟ್ಟಿರ್ತಾರೆ. ಆಗ ಅದನ್ನೇ ತೊಗೊಂಡ್ಬಿಟ್ಟು ಇದು ಮಾಡ್ತಾರೆ. ಕೆಲವರು ಬಿಚ್ಚಿದ್ರೆ ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಮೇಲ್ಮೇಲೆ ಅವಸರ ಅವಸರ ಎಲ್ಲ ಬಿಚ್ಚಿದ್ರೆ ಆ ಥರ ಮಾಡಬಾರ್ದು. ಎಲ್ಲಿ ಜಾಗ ಸ್ಪೇಸ್ ಇರ್ತದೆ ಅದನ್ನೇ ಇದು ಮಾಡ್ಕೊಂಡು ಇದು ಮಾಡ್ತಾರೆ. ನಿಮ್ಮ ಕಟ್ಟಿರೋ ಜಾಗದಲ್ಲಿ ಇದ್ದೇ ಇರ್ತದೆ ಅದು.
ಬೇರೆ ಕಡೆ ನಾವು ನೋಡಬೇಕು ಅಂದರೆ ಬೇರೆಯವರೆಲ್ಲ ಹೊಸ್ದಾಗಿ ಕಾಯಿ ಕಟ್ಟಬೇಕು ಅನ್ನೋದಿರುತ್ತೆ, ಇಲ್ಲಿ ಅದೇ ಕಾಯಿನ ಬಿಚ್ಚಿ ಅದೇ ಕಾಯಿನ ಕಟ್ಟಬೇಕು ಅಂತ ಹೇಳ್ತಿದ್ದೀರಾ?
ಇಲ್ಲ ಇಲ್ಲ, ಅದೇ ಕಾಯಿ ಬೇಡ, ಹೊಸದಾಗಿ ಕೊಡ್ತೇವೆ.
ಓಕೆ.
ಹಾಂ, ಬಂದವರಿಗೆ ಸಂಕಲ್ಪ ಮಾಡಿ ಬೇರೆ ಕಾಯಿ ಇದೆಲ್ಲ, ಇದು ಎಲ್ಲ ಹಳೆ ಕಾಯಿ, ಹಳೆಯವರಿಗೆ ಅದೇನು ಕಟ್ಟೆ ಮತ್ತೆ ಅದೇ ಕಾಯಿ ಮತ್ತೆ ಇದು ಮಾಡಲ್ಲ ಯಾವಾಗಲೂ.
ಹಾಂ ಹಾಂ ಹಾಂ.
ಅದು ಯಜ್ಞಕುಂಡಕ್ಕೆ ಆಗುತ್ತೆ ಹೋಮ ಎಲ್ಲ ಆದಮೇಲೆ. ಅದನ್ನು ಯಾರು ಯೂಸ್ ಮಾಡಲ್ಲ, ಅವ್ರ ಕರ್ಮ ಇದಕ್ಕೆ ಏನಿದೆಯೋ ಅದು ಪ್ರಾಯಶ್ಚಿತ್ತ ಮಾಡಿ. ಓಕೆ, ಹೊಸದಾಗಿ ಬಂದವರಿಗೆ ಬೇರೆ ಕಾಯಿ ಮಾಡಿಬಿಟ್ಟು ಸಂಕಲ್ಪ ಮಾಡಿ ಇದು ಮಾಡ್ತಾರೆ ಯಾವಾಗ. ಈಗ ಕಾಯಿ ಕಟ್ಟುವರು ಬಂದರೆ 21 ವಾರ, 21 ವಾರ ಅಂತೇಳಿ ಇವತ್ತು ಬಂದು ಸಂಕಲ್ಪ ಮಾಡಿ ಅವರ ಹೆಸರು, ಡೇಟು, ಇದರಲ್ಲಿ ಫೋನ್ ನಂಬರ್ ಎಲ್ಲ ಇರ್ತದೆ. ಇರುವ ಎಲ್ಲ ಆದಮೇಲೆ 54 ಪ್ರದಕ್ಷಿಣೆ ಆದಮೇಲೆ ಎಲ್ಲಿ ಜಾಗ ಎಲ್ಲಿ ಕಟ್ಟಿರ್ತಾರೆ ಅಲ್ಲಿ ಕಟ್ಟಬೇಕು. ಈಗ ನೇಮ್ ಎ ಅಂದರೆ ಈಗ ಅನಂತ, ಆರ್ ಅಂದರೆ ಇದು ರಮೇಶ್, ಆ ಥರ ಇದರಲ್ಲಿ ಸೀರಿಯಲ್ ನಂಬರ್ ಇರ್ತದೆ. ಸೀರಿಯಲ್ ಪ್ರಕಾರ ಹೋಗಿ ಎಲ್ಲಿ ಇಡಬೇಕು ಆ ಜಾಗದಲ್ಲಿ ಇಡಬೇಕು ಅವರು. ಅವರಿಗೆ ನೆನಪಿರಬೇಕು. ಬರೋ ವಾರ, ಈಗ ಈ ವಾರ ಬಂದ್ಬಿಟ್ಟು ಎಲ್ಲಿ ಕಟ್ಟಿರ್ತಾರೋ ಇದು ಮಾಡಿಕೊಂಡು ನೆಕ್ಸ್ಟ್ ವೀಕು ಇದೇ ತೊಗೊಂಡ್ಬಿಟ್ಟು ಪ್ರದಕ್ಷಿಣೆ ಹಾಕಬೇಕು. ಆ ಥರ ಇದಿದೆ.
ಸ್ವಾಮಿ, ನೀವು ಹೇಳ್ತಾ ಇದ್ದೀರಾ ಒಂದೊಂದು ಅಕ್ಷರದವರೆಗೂ ಒಂದೊಂದು ಸಾಲಿದೆ ಅಂತ, ಅದು ಯಾವ ರೀತಿ ಸ್ವಾಮಿ?
ಹೌದು ಹೌದು, ಅದೇ ಆಲ್ಫಾಬೆಟ್ ಥರ ಬರ್ತದೆ. ಎ ಅಂದರೆ ಆನಂದ್, ಬಿ ಅಂದರೆ ಬಸಣ್ಣ, ಆ ಥರ C, D E up to Z ತನಕ ಯಾರ ಹೆಸರು ಇರಲಿರುತ್ತೆ ಎಲ್ಲರದ್ದು ಇದಿರುತ್ತೆ. ಆ ಹೆಸರು ಮೇಲೆ ಇದು ಕಟ್ಕೊಂಡು ಹೋಗಿ ಇದು ಮಾಡಬೇಕು. ಆಮೇಲೆ ಎಲ್ಲಿ ಕಟ್ಟಿರ್ತಾರೋ ಬರುವ ವಾರ, ಮುಂದಿನ ವಾರ ಬಂದ್ಬಿಟ್ಟು ಅದೇ ಇದಕ್ಕೆ ತೊಗೊಂಡ್ಬಿಟ್ಟು ಕಾಯನ್ನು ಮತ್ತು ಅಲ್ಲೇ ಅದೇ ಜಾಗ ಕಟ್ಟಬೇಕು. 21 ವಾರ ನಂತರ ತೊಗೊಂಡ್ಬಿಟ್ಟು ಅವ್ರದ್ದು ಹೋಮ, ಆ ಹೋಮ ಪ್ರಾಯಶ್ಚಿತ ಅವರಿಗೆ ಆ ಅನುಕೂಲ ಇದ್ದರೆ ಮಾಡ್ಬೋದು ಹೋಮ. ಆ ಯಾವುದಕ್ಕೆ ಸಾಧ್ಯವಾಗಿಲ್ಲ ಅಂದರೆ ಅಷ್ಟರೊಳಗೆ ರಿಸಲ್ಟ್ ಬಂದಿರುತ್ತೆ, ಆದರೆ ಮಾಡ್ಬೋದು. ಅನಾನುಕೂಲ ಇದ್ದರೆ ಬೇಡ. ಆ ಥರ ಕಾಯಿ ಇದು ಮಾಡಿಬಿಟ್ಟು ಇದು ಮಾಡ್ಬೋದು, ಕಾಯಿ ಉಳಿಸ್ಬೋದು ಆ ಥರ ಇದೆ. ಪರ ಊರಿನವರಿಗೆ 2 ಕಾಯಿ, ಒಂದು ಕಾಯಿ ಇಲ್ಲಿ ಕೊಟ್ಟಿರ್ತೀವಿ, ಹೊರಗಿನವರಿಗೆ ಅಬೋ 100 ಕಿಲೋಮೀಟರ್ ಬರಲಿಕ್ಕಾಗಲ್ಲ, ಅಲ್ಲೇ ಮನೆಯಲ್ಲಿ ಇದು ಮಾಡಿಬಿಟ್ಟು ಇನ್ನು 7 ವಾರ ನಂತರ ಇಲ್ಲಿ ಬಂದುಬಿಟ್ಟು ಇದು ಮಾಡ್ಬೋದು. ಆ ಥರ ಒಂದು ಇದು ಪದ್ಧತಿ. ಇದು ಬಂದ್ಬಿಟ್ಟು ಶ್ರೀ ಕ್ಷೇತ್ರ ಹೊನ್ನ ಮಂತ್ರಾಲಯ ಮಂದಿರ ಅಂತೇಳಿ ಹೊನ್ನಗನಹಟ್ಟಿ. ಇದು ಬಂದು ಮೆಜೆಸ್ಟಿಕ್ಕಿಂದ, ಬೆಂಗಳೂರಿನಿಂದ ಬರೋರು ಮೆಜೆಸ್ಟಿಕ್ಕಿಂದ ಒಂದು 24 ಕಿಲೋಮೀಟ್ರ್ ಆಗ್ಬೋದು.
ತಾವರೆಕೆರೆಯಿಂದ 2 ಸ್ಟಾಪ್ ಹಿಂದೆ ಬಂದರೆ ಅಲ್ಲಿ ಕಂಡಕ್ಟರ್ ಯಾರಾದರೂ ಹೇಳ್ತಾರೆ. ಅಲ್ಲಿಂದ ಬಂದು 2 ಕಿಲೋಮೀಟ್ರ್ ಒಳಗೆ ಬಂದರೆ ದೇವಸ್ಥಾನ ಸಿಗುತ್ತೆ ನಿಮಗೆ. ಆಟೋ ಫೆಸಿಲಿಟಿ ಪ್ರತಿಯೊಂದು ಎಲ್ಲ ಇದೆ, ಏನು ಹೆದರ್ಬೇಕಂಥದ್ದು ಏನಿಲ್ಲ. ನಡ್ಕೊಂಡು ಬರ್ಬೋದು, 1 ಕಿಲೋ 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ದೂರ ಏನಿಲ್ಲ. ಮನೆಯೆಲ್ಲ ಕಾಡೇನಿಲ್ಲ, ಎಲ್ಲ ಬರ್ಬೋದು, ಸಿಟಿಯಲ್ಲೇ ಇದೆ ಇದು.
ಸ್ವಾಮಿ, ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಎಲ್ಲಿಂದ ಎಲ್ಲಿಂದ ಬರ್ತಾರೆ?
ಈಗ ಪ್ರತಿನಿತ್ಯ ಸಾವಿರಾರು ಕರೆಗಳು ಬರ್ತಾ ಇರ್ತವೆ. ಇಲ್ಲಿಂದ ಅಂತೆಲ್ಲ ಈ 31 ಡಿಸ್ಟಿಕ್ಕಿನಲ್ಲಿ ಎಲ್ಲ ಜನರು ಬರ್ತಾ ಇರ್ತಾರೆ. ಅಪ್ ಟು ಗುಲ್ಬರ್ಗ, ಬೀದರ್, ಆಮೇಲೆ ಹುಬ್ಬಳ್ಳಿ, ಧಾರವಾಡ, ಆಮೇಲೆ ಬಳ್ಳಾರಿ, ಹೊಸಪೇಟೆ, ಪ್ರತಿನಿತ್ಯ ಎಲ್ಲ ಕಡೆ. ಆಮೇಲೆ ಇವನ್ ಆಂಧ್ರ ಕಡೆಯಿಂದಲೂ ಬರ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಾಗಿದೆ. ಇವನ್ ಈಗ ಸ್ವಲ್ಪ ಇದು <clears throat> publicity ಆಗಿ ಅವರವರ ಜನಗಳು ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ನಾವು ಹೇಳೋಕ್ಕಿಂತ ಅವ್ರು ಬಂದು ಇಲ್ಲಿ ನೋಡಿಬಿಟ್ಟು ರಾಯರಿಗೆ ಪ್ರಸನ್ನರಾಗಿ, ಹಾಗಾಗಿ ನಡೀತಾ ಇದೆ ಪ್ರತಿನಿತ್ಯ. ಪ್ರತಿನಿತ್ಯ ಅನ್ನದಾಸೋಹ ನಡೀತಾನೆ ಇರ್ತದೆ. ಇಲ್ಲಿ ಬಂದು ಒಂದೇ ಕಡೆಗೆ ಗುರು ಸಾರ್ವಭೌಮರು, ಆಮೇಲೆ ವೆಂಕಟರಮಣ ಮತ್ತು ಪಂಚಮುಖಿ ಆಂಜನೇಯ ಮತ್ತು ಲಕ್ಷ್ಮೀ ನರಸಿಂಹ ಎಲ್ಲ ಪ್ರತಿಷ್ಠಾಪನೆ ಮಾಡಿರ್ತಾರೆ ಒಂದೇ ಇದರಲ್ಲಿ.
ಗೊತ್ತಾಯ್ತಾ
ಈ ಥರ ಎಲ್ಲಿನೂ ಕಾಣಲಿಕ್ಕೆ ಸಿಗೋದಿಲ್ಲ ನಿಮಗೆ.
ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಗುರುಪ್ರಸಾದ್ ಅಂತ. ನಾನು ಆನೇಕಲ್ಲಿಂದ ಬಂದಿರೋದು. ಇಲ್ಲಿಂದ 70 ಕಿಲೋಮೀಟರ್ಸ್ ಇದೆ ಆನೇಕಲ್ಲು. ನಾನಿದು ಸೆಕೆಂಡ್ ಟೈಮೇ ಬಂದಿರೋದು. ಬಟ್ ನನ್ನ ಬ್ರದರು 4 to 5 ಟೈಮ್ಸಿಂದ ಬರ್ತಾ ಇದ್ದಾರೆ. ಅವ್ರ ಕಾಯೆಲ್ಲ ಕಟ್ಟಿದ್ದಾರೆ. ನನಗೆ ನೋಡಿ ಬರೋ ಇದೇ ಇದ್ದಿಲ್ಲ ಮಾರ್ನಿಂಗು. ಬಟ್ ಅದೇನಾಯ್ತೋ ಗೊತ್ತಿಲ್ಲ, ಈವ್ನಿಂಗ್ ನಮ್ಮ ಅಣ್ಣ, ನನಗೆ ಎಷ್ಟೇ ಕೆಲಸ ಇದ್ರು ನಮ್ಮ ಅಣ್ಣ ಒಂದು ಫೋನ್ ಮಾಡಿ ದೇವಸ್ಥಾನಕ್ಕೆ ಬರ್ತೀನಿ ಅಂದ ತಕ್ಷಣ ಏನೇ ಕೆಲಸ ಇದೆ ಕೆಲಸ ಎಲ್ಲ ಬಿಟ್ಟು ಇಲ್ಲಿಗೆ, ಇಲ್ಲಿ ಅಷ್ಟು ಫೋರ್ಸ್ ಇದೆ, ಅಂದರೆ ಅಷ್ಟು ಪವರ್ ಇದೆ ಇಲ್ಲಿ, ನಮ್ಮನ್ನು ಸೆಲ್ಕೊಳೋ ಅಷ್ಟು ಪವರ್ ಇದೆ. ಇರೋ ಕೆಲಸ ಎಲ್ಲ ಮುಗಿದು ಬೇಗ ಬಂದಿದ್ದೀವಿ ಇಲ್ಲಿಗೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ್ದಾರೆ. ಬಂದವ್ರಿಗೆ ಅಂತೂ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ ಅಂತ ನನ್ನ ನಂಬಿಕೆ ಸರ್.
ಸರ್ ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ್ ಅಂತ. ಎಲ್ಲಿಂದ ಬರ್ತಿದ್ದೀರಾ ಸರ್?
ನಾವು ಆನೇಕಲ್.
ಆನೇಕಲ್ಲು. ಎಷ್ಟು ದಿನದಿಂದ ಬರ್ತಿದ್ದೀರಾ?
ಇದು ನಾನು ಮೂರನೇ ವಾರ ಬಂದಿದ್ದೀನಿ. ಕಾಯಿ ಅಲ್ಲಿ ಕಟ್ಟಿ ಮಿಸ್ ಆಗೋಗಿತ್ತು. ರಾಯರ ಹತ್ರ ಬಂದು ಕೇಳ್ಕೊಂಡೆ. ಹೋಗಿದ ತಕ್ಷಣ ಇನ್ನೊಂದ್ಸಲಿ ನೋಡೋ ಅಷ್ಟೊತ್ತಿಗೆ ಸಿಕ್ತು. ಸ್ವಲ್ಪ ಖುಷಿ ಆಯಿತು ಅಷ್ಟೆ.
ಮೇಡಮ್ ನಮಸ್ತೆ, ಎಲ್ಲಿಂದ ಬರ್ತಿದ್ದೀರಾ?
ನಮಸ್ತೆ. ನಾವು ಕಡುಬಗೆರೆ ಕ್ರಾಸಿಂದ ಬರ್ತೀವಿ.
ಹೌದಾ, ಎಷ್ಟು ದಿನಕ್ಕೊಮ್ಮೆ ಬರ್ತೀರಾ?
ನಾವು ವಾರಕ್ಕೊಂದ್ಸತಿ ಬರ್ತೀವಿ.
ಈ ದೇವಸ್ಥಾನಕ್ಕೆ ಏನಕ್ಕೆ ಬರಬೇಕು ಅನ್ನಿಸ್ತು ಮೇಡಮ್?
ನಮಗೆ ಯಾರೋ ಹೇಳಿದ್ದು ಮೂರನೇ ವ್ಯಕ್ತಿ, ಈ ಥರ ಒಳ್ಳೇದಾಗತ್ತೆ ಹೋಗಿ ಬನ್ನಿ ಅಂತ. ನಾವು ಯಾವತ್ತೂ ರಾಯರನ್ನ ಮುಗ್ದಿರ್ಲಿಲ್ಲ, ನಮ್ಮ ಮನೆ ದೇವರು ಅಷ್ಟೇ ಮುಗಿತಿದ್ದಿದ್ದು. ಈಗ ರಾಯರಿಗೆ ಬಂದು ಮುಗೀರಿ ಅಂದರು. ಸೊ ಕಾಯಿ ಸಂಕಲ್ಪ ಮಾಡಿಕೊಂಡು, ಸೊ ಈಗ ನಮ್ದು 7ನೇ ವಾರ ಮಾಡ್ತಿರೋದು.
ಒಂದು ವಾರ ಮಿಸ್ ಆಗತ್ತೆ, ಅದು ಇದು ಆಲ್ಟ್ರೇಟ್ ಆಗುತ್ತೆ. ಈಗ ಬಂದಾಗಿಂದ ನಾವು ಏನು ಅಂದ್ಕೊಂಡಿದ್ದೀವೋ ಅದೆಲ್ಲ ಸಕ್ಸಸ್ ಆಗಿದೆ. ಇನ್ನೂ ನಾವು ಅಂದ್ಕೊಂಡಿರೋದು ಆಫ್ ಆಗಿದೆ, ಇನ್ನು ಅರ್ಧ ಬಾಕಿ ಇದೆ.
ಪ್ರತಿ ವಾರ ಬರ್ತೀರಾ ಮೇಡಮ್?
ಹಾಂ, ಪ್ರತಿ ವಾರ ಗುರುವಾರ ಮತ್ತು ಶನಿವಾರ 2 ದಿನನೂ ಬರ್ತೀವಿ.
7 ದಿನ ಬರ್ತೀರಾ?
2 ದಿನ ಬರ್ತೀವಿ. ಒಂದು ದಿವಸ ಕೈ ಮುಕ್ಕೊಂಡು ಹೋಗೋದಕ್ಕೆ, ಇನ್ನೊಂದು ದಿವಸ ಕಾಯಿ ಸೇವೆ ಮಾಡೋದಕ್ಕೆ. ಆಮೇಲೆ ನನಗೆ ಯಾರೋ ಒಬ್ಬರು ದುಡ್ಡು ಕೊಡಬೇಕಾಗಿತ್ತು, ಅವರು ಕಾಂಟ್ಯಾಕ್ಟೇ ಸಿಗ್ತಿರ್ಲಿಲ್ಲ. 4 ತಿಂಗಳಿಂದ ಮಾತು ಇಲ್ಲ, ಕಥೆನೂ ಇಲ್ಲ, ಎಂಥದೂ ಇಲ್ಲ. ಈಗ ಲಾಸ್ಟ್ ವಾರ ಏನಾಯಿತು, ನಾವು ಬಂದು 6 ವಾರಕ್ಕೆ ಅವರೇ ಫೋನ್ ಮಾಡಿ ಅವರೇ ಬಂದು ಮಾರನೇ ದಿನಕ್ಕೆ ದುಡ್ಡು ವಾಪಸ್ ಕೊಟ್ಟಿದ್ರು.
ಈ ಥರ ಎಲ್ಲ ನಡೆದಿದೆಯಾ ಮೇಡಮ್?
ಡೆಫಿನೆಟ್ಲಿ ನಡೆದಿದೆ, ನಮ್ಮ ಲೈಫಲ್ಲೇ ನಡೆದಿದೆ. ನಿಜ ಹೇಳಬೇಕು ಅಂದರೆ ಅದನ್ನ ಹೇಳಬೇಕು ಅನ್ನೋದೇ ನಮ್ಮ ಗುರಿ. ಯಾಕಂದರೆ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ಕಾಮನ್ನು. ಆದರೆ ನಮಗೆ ಸ್ಪೆಷಲಾಗಿ ನಾವೇನು ಅಂದ್ಕೊಂಡು ಅದನ್ನ ಹಾಕ್ತಿದೆ ಅಂದಾಗ ಅದಕ್ಕೆ ನಾವು ಏನು ಅರ್ಸ್ಕೊಂಡಿದ್ವೋ ಅದು ಹೆಜ್ಜೆ ನಮಸ್ಕಾರ ಆಗ್ಬೋದು, ಇದೆಲ್ಲ ನಾನು ಇವಾಗ ಮಾಡೋದು. 6 ವಾರದಿಂದ ಮಾಡ್ತಿದ್ವಿ. ವಾರಕ್ಕೆ ಒಂದೊಂದು ಒಂದು ಒಡವೆ ಬಿಡಿಸ್ಕೊಳ್ಳೋದಾಗ್ಬೋದು, ಒಂದು ಏನೇ ಆಗ್ಬೋದು, ಒಂದೊಂದು ವಾರಕ್ಕೆ ಒಂದೊಂದು ಚೇಂಜಸ್ ಆಗ್ತಿದೆ.
ಇಲ್ಲಿಗೆ ಬಂದಮೇಲೆ ಮಿರಾಕಲ್ ಅಂತೂ ಆಗಿದೆ.
ಮಿರಾಕಲ್ ಅಂತೂ ಡೆಫಿನೆಟ್ಲಿ ಆಗಿದೆ. ಯಾರೇ ಬಂದರೂ ಹಾಗೆ ಆಗತ್ತೆ, ಅದು ಏನೇ ಅಂದ್ಕೊಳ್ಳಿ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. 1000 ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.
ಮೇಡಮ್ ನಮಸ್ತೆ, ಎಲ್ಲಿಂದ ಬರ್ತಿದ್ದೀರಾ ಮೇಡಮ್?
ನಮಸ್ತೆ. ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತೇವೆ.
ಎಷ್ಟು ದಿನಕ್ಕೊಮ್ಮೆ ರಾಯರ ಮಠಕ್ಕೆ ಬರ್ತೀರಾ?
ನಾವು ಎವ್ರಿ ಸ್ಯಾಟರ್ಡೆ ಬರ್ತೀವಿ. ನಮ್ಮ ಮನೆಯವರಿಗೆ 21 ವಾರ ಹೇಳಿದ್ದಾರೆ, ನಮಗೆ 18 ವಾರ ಹೇಳಿದ್ದಾರೆ. ನಮ್ಮಿಬ್ಬರದ್ದು ಸೇವೆ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ 30ಗೆ ನಮ್ಮದು ಹೋಮ ಸೇವೆ ಇದೆ. ಕಾಯಿನ ಬಿಡಿಸ್ಬಿಟ್ಟು ಹೋಮಕ್ಕೆ ಹಾಕ್ಬಿಟ್ಟು ಸೇವೆ ಮಾಡ್ತಾರೆ. ಅದು ಹೋಮ ಸೇವೆ ಇದೆ. ಹೋಮ ಅಲ್ಲಾದರೆ ಇಲ್ಲಾದರೆ ಕಾಯಿನ ಉರುಳಿಸ್ಬೋದು, ಇಲ್ಲಾದರೆ ಪಾದ ಸೇವೆ ಮಾಡಿಸ್ಬೋದು. 3 ಆಪ್ಷನ್ ಇದೆ ಇಲ್ಲಿ. ನಾವು ಇವಾಗ ನೆಕ್ಸ್ಟ್ 30ಗೆ ಇದು ಹೋಮ ಸೇವೆ ಮಾಡಿಸ್ತಾ ಇದ್ದೀವಿ.
ನಿಮಗೆ ಇಲ್ಲಿ ಬಂದಮೇಲೆ ಏನೇನಾಗಿದೆ ಮೇಡಮ್?
ತುಂಬ ಒಳ್ಳೆಯದಾಗಿದೆ ಸರ್. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನನಗೆ ಜಾಬ್ ಆಯಿತು. ಇಲ್ಲಿ ಬಂದು 16th ವೀಕಿಗೆ ನಂದು ಜಾಬ್ ಆಯಿತು. ಪ್ರೊಸೆಸಲ್ಲಾಯಿತು. ಪ್ರೊಸೆಸಿಂಗಲ್ಲಿತ್ತು, ಈಗ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಮಂತಿಂದ ನಾನು ಜಾಯ್ನಿಂಗ್ ಆಗಬೇಕು. ಇನ್ನೊಂದು ಒಳ್ಳೆ ಕೆಲಸನೂ ಆಗೋಗಿದೆ, ಅದು ತುಂಬ ಒಳ್ಳೆಯದಾಯಿತು ನಮಗೆ. ಇನ್ನೊಂದೇನು ಹೇಳಬೇಕಂದ್ರೆ, ನಾನು ನನ್ನ ಮಗಳಿಗೋಸ್ಕರ ಬಂದೆ.
ಸುಮ್ಮನೆ ಹಿಂಗೆ ನೋಡ್ಕೊಂಡು, ಅಂದರೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆಮೇಲೆ ಗುರುಗಳ ಹತ್ರ ಮಾತಾಡುವಾಗ ನನ್ನ ಮಗಳು ರಾತ್ರಿ ಇಡೀ ಮಲಗ್ತಾ ಇರಲಿಲ್ಲ, ಕಿರ್ಚೋದು. 1 ಗಂಟೆ 2 ಗಂಟೆ ಅಷ್ಟೊತ್ತಿನಲ್ಲಿ ಎದ್ದು ಬಿಡೋಳು. ಎದ್ಬಿಟ್ಟು ಕಿರ್ಚಿ ಒಂದು ಅರ್ಧ ಗಂಟೆ 1 ಗಂಟೆ ಆದರೂ ಮಲಗ್ತಾ ಇರಲಿಲ್ಲ. ಇಲ್ಲಿ ಬಂದು 2 ವಾರಕ್ಕೇ ಅವಳು, ನಾನು ಇವಾಗ ಡೈಲಿ ರಾಯರ ಅಕ್ಷತೆ ಹಾಕಿ ಮಲಗಿಸ್ತೀನಿ ಅವಳಿಗೆ, ಅಕ್ಷತೆ ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ. ಇವಾಗ ಏನೂ ಇಲ್ಲ, ಇವಾಗ ಚೆನ್ನಾಗಿ ಊಟ ಮಾಡ್ತಾಳೆ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ ರಾತ್ರಿ ಹೊತ್ತು.
21 ವಾರ ಕಾಯಿ ಕಟ್ಟಿದ್ದೀನಿ ಅಂತ ಹೇಳಿದ್ರಲ್ವ ಮೇಡಮ್, 21 ವಾರದಲ್ಲಿ ಯಾವತ್ತಾದ್ರೂ ನಿಮ್ಮ ಕಾಯಿ ನಿಮಗೆ ಸಿಗ್ದಲೆ ಆ ಥರ ಏನಾದರೂ ಆಗಿತ್ತಾ?
ಇಲ್ಲ, ಆ ಥರ ಯಾವತ್ತೂ ಆಗಲಿಲ್ಲ. ನಾವು ಎಲ್ಲಿ ಕಟ್ಟಿರ್ತೀವೋ ಅಲ್ಲೇ ನಮ್ಮ ಕಾಯಿ ಸಿಕ್ಕಿದೆ.